Welcome to my channel. ಇವತ್ತು ನಾನು Shree Adavisiddeshwara mata ankalagi ತೋರಿಸ್ತಾ ಇದ್ದೀನಿ ನೋಡಿ. ಇದು ಮಠದ ದ್ವಾರ ನೋಡಿ. ಇದು ಬೆಳಗಾವಿ ಜಿಲ್ಲೆಯ ಗೋಕಾಕ್ ತಾಲೂಕಿನ ಅಂಕಲಗಿ ಗ್ರಾಮದಲ್ಲಿ ಬರುತ್ತೆ ನೋಡಿ. ಇದೊಂದು ಸುಂದರವಾದ ಮಠ ನೋಡಿ. ಇದೊಂದು ಸುಂದರವಾದ ಮಠ. ಇದನ್ನು ಅರಮನೆ ಕೂಡ ಅಂತಾರೆ, ಅಂಬಲಿ ಒಡೆಯನ ಅರಮನೆ ಕೂಡ ಅಂತಾರೆ. ನೋಡ್ತಾ ಇರ್ಬೋದು ಹೇಗೆ ಇದೆ, ಅರಮನೆ ತರ ಇದೆ. Shree Adavisiddeshwara mata ankalagi. ಇದು ವರ್ಷಕ್ಕೆ ಒಮ್ಮೆ ರಥವನ್ನು ಕೂಡ ಎಳೆಯುತ್ತಾರೆ. ನೀವು ಬೇಕಿದ್ರೆ ನನ್ನ ಶಾರ್ಟ್ಸ್ ಅಲ್ಲಿ ಕೂಡ ನೋಡಬಹುದು ರಥವನ್ನ. ನೋಡಿ ಎಷ್ಟು ಚೆನ್ನಾಗಿದೆ, ಅರಮನೆ ಹಾಗೆ ಇದೆ ನೋಡಿ. ಇದು ಅಡವಿಸಿದ್ದೇಶ್ವರ ಮಠ ಅಂಕಲಗಿ ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ. ನೀವು ನೋಡ್ತಾ ಇರ್ಬೋದು Shree Adavisiddeshwara mata ankalagi. ಈಗ ನೋಡ್ತಾ ಇರ್ಬೋದು. ಈಗ ನಾವು ಅಡವಿ ಸಿದ್ದೇಶ್ವರನ್ನ ನೋಡೋಣ. ನೋಡಿ ಹೀಗಿದೆ ನೋಡಿ ಅಡವಿಸಿದ್ದೇಶ್ವರ ಮಠ ಅಂಕಲಗಿ. ನೀವು ನೋಡ್ತಾ ಇರ್ಬೋದು ಹೇಗಿದೆ ಅಂತ, ಎಷ್ಟು ಸುಂದರವಾಗಿದೆ ಅಂತ. ಎಷ್ಟು ಸುಂದರವಾಗಿದೆ ನೋಡಿ. ಇವರಿಗೆ ಅಂಬಲಿ ಒಡೆಯನ ಕೂಡ ಅಂತಾರೆ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಮತ್ತು ಸುಂದರವಾಗಿದೆ ನೋಡಿ ನೋಡ್ಲಿಕ್ಕೆ. ಇದು ಸಂಜೆಯ ಸಮಯ ನೋಡಿ ಎಷ್ಟು ಚೆನ್ನಾಗಿದೆ ಅಂತ ನೋಡಿ ಹೇಗೆ ಮಾಡಿದಾರೆ ಅಂತ. ಆನೆ, ಕುದುರೆ, ಹುಲಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ. ಈಗ ನಾವು ಮಠದ ಹಿಂದೆಗಡೆ ಹೋಗೋಣ, ಸಿದ್ದೇಶ್ವರ ಗುಡಿಗೆ ಹೋಗೋಣ. ನೀವು ನೋಡ್ತಾ ಇರ್ಬೋದು. ಈಗ ನಾವು ಸಿದ್ದೇಶ್ವರ ಗುಡಿಗೆ ಹೋಗೋಣ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ, ಎಷ್ಟು ಸ್ವಚ್ಛವಾಗಿ ಕೂಡ ಇದೆ. ನೀವು ನೋಡ್ತಾ ಇರ್ಬೋದು ಎಷ್ಟು ಸುಂದರವಾಗಿದೆ.
ನೋಡ್ತಾ ಇರ್ಬೋದು ಹೇಗಿದೆ ಅಂತ. ಬಸವಣ್ಣ ಕೂಡ ನೋಡಿ ಇಲ್ಲೇ ಇದ್ದಾನೆ. ಇದು ಸಿದ್ದೇಶ್ವರ ಗುಡಿ, ಮಠದ ಹಿಂದ್ಗಡೆ ಇದೆ. ಸಿದ್ದೇಶ್ವರ ಗುಡಿ ಅಂತ ಕರೆಯುತ್ತಾರೆ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಮತ್ತು ಸುಂದರವಾಗಿ ಕೂಡ ಇದೆ. ನೋಡಿ, ಸಿದ್ದೇಶ್ವರ ಗುಡಿ. ಇದು ಮಠದ ಹಿಂದ್ಗಡೆನೇ ಇದೆ ಸಿದ್ದೇಶ್ವರ ಗುಡಿ. ಓಂ ನಮಃ ಶಿವಾಯ. ಸಿದ್ದೇಶ್ವರ ಗುಡಿ ನೋಡಿ ಅದು. ನೋಡಿ, ಮಠದಲ್ಲಿ ಮಕ್ಕಳು ಕೂಡ ಓದ್ತಾ ಇದ್ದಾರೆ. ಈಗ ನೋಡ್ತಾ ಇರ್ಬೋದು. ನೋಡ್ತಾ ಇರ್ಬೋದು ಹೇಗಿದೆ ಅಂತ. ಮತ್ತು ಹಿಂದ್ಗಡೆ ಗಾರ್ಡನ್ ಕೂಡ ಇದೆ. ಈಗ ನೋಡಿ ಬಸವಣ್ಣವರು ಕೂಡ ಇದ್ದಾರೆ ನೋಡಿ. ಮತ್ತೆ ಇಲ್ಲಿ ಗಜಾನನ ಗಣಪತಿ. ಇವರು ಮೊದಲಿನ ಅಜ್ಜನವರು. ನೋಡಿ, ಈಗ ನೋಡಿ ಇದು ಹಿಂದ್ಗಡೆ ಗಾರ್ಡನ್ ನೋಡಿ ಇದು. ಅಲ್ಲಿ ದಾಸೋಹ ಮನೆ ಕೂಡ ಇದೆ. ಇದೆ ನೋಡಿ ದಾಸೋಹ ಮನೆ.
ನೋಡ್ತಾ ಇರ್ಬೋದು, ಇದು ಹೊರಗಿನ ನೋಟ, ಮಠದ ಹೊರಗಿನ ನೋಟ. ನೋಡ್ತಾ ಇರ್ಬೋದು ಹೇಗಿದೆ ಅಂತ. ಇದು ಹೊರಗಿನ ನೋಟ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ.
ರೆಡಿ.
Shree Adavisiddeshwara mata ankalagi. ನೋಡ್ತಾ ಇರ್ಬೋದು ಹೇಗಿದೆ ಅಂತ ಮಠ. ಸುಂದರವಾಗಿದೆ ಮಠ, ಬಹಳ ಸುಂದರವಾಗಿದೆ. ಇದು ವರ್ಷಕ್ಕೆ ಒಮ್ಮೆ ರಥವನ್ನು ಕೂಡ ಎಳಿತಾರೆ. ಇದು ನೋಡಿ SA high school ಮತ್ತು PU college ಕೂಡ ಇದೆ. ಇಲ್ಲಿನೂ ಕೂಡ ಡಿಗ್ರಿ ಕೂಡ ಇದೆ. ಮತ್ತೆ ಇಲ್ಲಿ ಮುಂದ್ಗಡೆ ಬಂದ್ರೆ SA English medium school Ankalagi. ನೋಡ್ತಾ ಇರ್ಬೋದು, ಇದು English medium school, SA English medium school Ankalagi. ಅದು SA PU college Ankalagi ಮತ್ತು SA high school Ankalagi ಮತ್ತೆ ಡಿಗ್ರಿ ಕೂಡ ಇದೆ ಅಲ್ಲಿ. ನೋಡ್ತಾ ಇರ್ಬೋದು ಶ್ರೀ ಅಡವಿ ಸಿದ್ದೇಶ್ವರ ಆಂಗ್ಲ ಮಾಧ್ಯಮ ಶಾಲೆ ಅಂಕಲಗಿ. ನೀವು ನೋಡ್ತಾ ಇರ್ಬೋದು.
ಸರಿ.
ಇದು ನಮ್ಮ ಕರ್ನಾಟಕದ ಧ್ವಜ.
ಬಸ್ ಹೋಯ್ತು.
ಇದು ನೋಡಿ ಮಠದ ದಾರಿ, ಶ್ರೀ ಅಡವಿ ಸಿದ್ದೇಶ್ವರ ಮಠದ ದಾರಿ. ನೋಡಿ ಇದು NWKSRTC. ಈಗ ನಾವು ಮತ್ತೆ ಮುಂದೆ ಹೋಗೋಣ. ಮುಂದೆ ನೋಡಿ ಎಲ್ಲಿ ಹೋಗೋಣ ಅಂತ. ನಾವು ಈಗ ಸಂಜೆ ಟೈಮಲ್ಲಿ ಹೋಗ್ತಾ ಇದ್ದೀವಿ. ನೋಡ್ತಾ ಇರ್ಬೋದು ಎಲ್ಲಿಗೆ ಹೊರಟಿದ್ದೀವಿ ಅಂತ ನಿಮಗೆ ಗೊತ್ತಾಗಿರ್ಬೋದು ಲೋಕಲ್ದವರಿಗೆ. ಇದು ನೋಡಿ ಭುಜನಾಳಿನ ರೈಲ್ವೆ ಗೇಟ್ ನೋಡಿ ಇದು.
ಟ್ಯಾಕ್ಸ್ ಮಾಡ್ತಾರೆ.
ಇದು ಡಬಲ್ ಲೈನ್ ಕೂಡ ಆಗಿದೆ ಮತ್ತು ಎಲೆಕ್ಟ್ರಿಫೈ ಕೂಡ ಆಗಿದೆ. ಇದು ನೋಡಿ ಮಿರಜ್ ಲೈನ್ ನೋಡಿ ಇದು. ಇದು ಬೆಳಗಾವಿ ಲೈನ್ ನೋಡ್ತಾ ಇರ್ಬೋದು. ಈಗ ನಾವು ಎಲ್ಲಿಗೆ ಬಂದಿದ್ದೀವಿ ಅಂತ ನಿಮಗೆ ಗೊತ್ತಾಗಿರ್ಬೋದು ನೋಡಿ. ನೀವು ನೋಡ್ತಾ ಇರ್ಬೋದು ಎಲ್ಲಿಗೆ ಬಂದಿದ್ದೀವಿ ಅಂತ. ನೀವು ನೋಡ್ತಾ ಇರ್ಬೋದು ಎಲ್ಲಿಗೆ ಬಂದಿದೆ ಅಂತ. ಕೆರೆ ಬಸವೇಶ್ವರ ಅಂಕಲಗಿ ನೋಡಿ, ಇದೇ ನೋಡಿ ಕೆರೆ ಬಸವೇಶ್ವರ ಅಂಕಲಗಿ. ಇದು ಕೆರೆ ಬಸವೇಶ್ವರ ದೇವಸ್ಥಾನ ಅಂಕಲಗಿ ನೋಡಿ ಇದು. ನೀವು ನೋಡ್ತಾ ಇರ್ಬೋದು. ಬಸವಣ್ಣವರು ನೋಡಿ. ಮತ್ತೆ ಇಲ್ಲಿ ಮೇಲೆ ಶಿವ ಪಾರ್ವತಿಯ ಫೋಟೋ ಮತ್ತು ಗಣಪತಿಯ ಫೋಟೋ ಇದೆ ನೋಡಿ. ಕೆರೆ ಬಸವೇಶ್ವರ ಅಂಕಲಗಿ. ಕೆರೆ ಬಸವೇಶ್ವರ ಅಂಕಲಗಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ನನಗೆ ಸಪೋರ್ಟ್ ಮಾಡಿ. ಹೀಗೆ ಮತ್ತೆ ಮುಂದೆ ಸಿಗೋಣ. ಎಲ್ಲರಿಗೂ ಧನ್ಯವಾದಗಳು.
ಅದ ಅದು.
ಮತ್ತೆ.